ಒಂದಿಷ್ಟು ಜನರ ಬದುಕು ಆ ಬಿಗ್ ಬಾಸ್ ಶೋನಿಂದ ಹಸನಾಗಿದ್ರೆ, ಇನ್ನೊಂದಿಷ್ಟು ಜನರ ಬದುಕು ಹಾಳಾಗಿದೆ. ಓರ್ವ ಬಿಗ್ ಬಾಸ್ ಕಂಟೆಸ್ಟೆಂಟ್, ಮಹಿಳಾ ಕಂಟೆಸ್ಟೆಂಟ್ ತಮ್ಮ ಗಂಡನಿಗೆ ಡಿವೋರ್ಸ್ ಕೊಡುವುದಕ್ಕೆ ಮುಂದಾಗಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು Ram Badger. Bigg Boss Bigg Boss Bigg Boss Bigg Boss season eleven ಈಗಾಗಲೇ ಮುಕ್ತಾಯಗೊಂಡಿದೆ. ಬಿಗ್ ಬಾಸ್ ನಿಮಗೆಲ್ಲ ಗೊತ್ತೇ ಇದೆ, ಎಷ್ಟೋ ಜನರ ಕನಸಾಗಿರುತ್ತೆ. ಆದರೆ ಕೇವಲ ಕೆಲವೇ ಕೆಲವು ಜನರಿಗೆ ಮಾತ್ರ ಬಿಗ್ ಬಾಸ್ನಲ್ಲಿ ಆ ಒಂದು ರಿಯಾಲಿಟಿ ಶೋನಲ್ಲಿ ಅವಕಾಶ ಸಿಗುತ್ತೆ. ಒಂದಿಷ್ಟು ಜನರ ಬದುಕು ಆ ಬಿಗ್ ಬಾಸ್ ಶೋನಿಂದ ಹಸನಾಗಿದ್ರೆ, ಇನ್ನೊಂದಿಷ್ಟು ಜನರ ಬದುಕು ಹಾಳಾಗಿದೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದ್ದಾವೆ. ಎಷ್ಟೋ ಜನ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡಿದ್ದಾರೆ. ಇನ್ನು ಎಷ್ಟೋ ಜನ ಜೀವನವನ್ನ ಅದ್ಭುತವಾಗಿ ರೂಪಿಸಿಕೊಂಡವರು ಕೂಡ ನಮ್ಮ ಮುಂದೆ ಇದ್ದಾರೆ. ಈಗ ಓರ್ವ ಬಿಗ್ ಬಾಸ್ ಕಂಟೆಸ್ಟೆಂಟ್, ಮಹಿಳಾ ಕಂಟೆಸ್ಟೆಂಟ್ ತಮ್ಮ ಗಂಡನಿಗೆ ಡಿವೋರ್ಸ್ ಕೊಡುವುದಕ್ಕೆ ಮುಂದಾಗಿದ್ದಾರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರ. ಹಾಗಾದ್ರೆ ಆಕೆ ಮತ್ತು ಆಕೆಯ ಪತಿಯ ನಡುವೆ ಆಗಿದ್ದೇನು? ಆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ಯಾರು ಹಾಗಾದ್ರೆ ನೋಡೋಣ ಬನ್ನಿ. ಇತ್ತೀಚೆಗೆ ಎಲ್ಲ ಕಡೆ ಡಿವೋರ್ಸ್ ಬಗ್ಗೆ ಜೋರು ಚರ್ಚೆ ಶುರುವಾಗಿದೆ. ದೊಡ್ಡ ದೊಡ್ಡ ಸ್ಟಾರ್ ನಟ ನಟಿಯರು ಡಿವೋರ್ಸ್ ಪಡೆಯೋದಕ್ಕೆ ಮುಂದಾಗಿದ್ದು ನಮ್ಮ ಕಣ್ಣ ಮುಂದೆಯೇ ಇದೆ. ಆದರೆ ಇದರ ಮಧ್ಯೆ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಯೊಬ್ಬರು ತಮ್ಮ ಗಂಡನಿಂದ ದೂರವಾಗಿದ್ದಾರೆ. ಹೌದು, ಯಾವುದೇ ಸಂಬಂಧದಲ್ಲೂ ಪರಸ್ಪರ ನಂಬಿಕೆ, ಪ್ರೀತಿ, ವಿಶ್ವಾಸ ಅನ್ನೋದು ಇರಲೇಬೇಕು. ಹೀಗಿದ್ದಾಗ ಮಾತ್ರ ಸಂಬಂಧಗಳು ದೀರ್ಘಕಾಲ ಬಾಳೋದಕ್ಕೆ ಸಾಧ್ಯವಾಗುತ್ತೆ. ಏನೇ ಸಮಸ್ಯೆಯಾದರೂ ಕುಳಿತುಕೊಂಡು ಮಾತನಾಡಿದ್ರೆ ಎಲ್ಲವೂ ಬಗೆಹರಿಯುತ್ತದೆ. ಆದರೆ ಕೆಲವೊಂದು ಸಂಬಂಧಗಳು ಹಾಗೆ ಅರ್ಧದಲ್ಲೇ ಕಳಚಿ ಹೋಗುವುದು ಉಂಟು. ಇದಕ್ಕೆ veena nair ಬದುಕು ಮತ್ತೊಂದು ಉದಾಹರಣೆಯಾಗಿದೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಬೇರೊಬ್ಬ ವ್ಯಕ್ತಿಯನ್ನ ಸ್ನೇಹಿತನನ್ನಾಗಿ ಮಾಡಿಕೊಂಡಿದ್ದೇ ಗಂಡನ ಕೋಪಕ್ಕೆ ಕಾರಣವಾಗಿದೆ ಎಂದು ಹೇಳಲಾಗುತ್ತಿದೆ. ಹಿಂದೆ veena nair ಅವರ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ ಎಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರುವಾಗಿತ್ತು. ಇದೀಗ ಆ ವದಂತಿಗೆ ನಟಿ veena nair ಬ್ರೇಕ್ ಹಾಕಿದ್ದಾರೆ. ಗಂಡನಿಂದ ಡಿವೋರ್ಸ್ ವಿಚಾರಕ್ಕೆ ಖುದ್ದು ನಟಿಯೇ ಉತ್ತರ ಕೊಟ್ಟಿದ್ದಾರೆ. ಮಲಯಾಳಂ ಬಿಗ್ ಬಾಸ್ ಸೀಸನ್ ಎರಡರ ಮಾಜಿ ಸ್ಪರ್ಧಿ ಸ್ಟಾರ್ ನಟಿ veena nair ಅವರು ತಮ್ಮ ವೈಯಕ್ತಿಕ ಜೀವನ, ಮಗನ ವಿಚಾರ ಮತ್ತು ಇತರ ವಿಷಯಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಪತಿಯಿಂದ ದೂರವಾಗಿ ವಾಸ ಮಾಡುತ್ತಿದ್ದರೂ ಕಾನೂನುಬದ್ಧವಾಗಿ ವಿಚ್ಛೇದನ ಪಡೆದಿಲ್ಲ ಅಂತ ಖಾಸಗಿ ಸಂದರ್ಶನವೊಂದರಲ್ಲಿ ಈ ವಿಚಾರದ ಬಗ್ಗೆ ತಿಳಿಸಿದ್ದಾರೆ. ನನ್ನ ಮಗ ತುಂಬಾ ಸಂತೋಷವಾಗಿದ್ದಾನೆ. ಅವನು ನಮ್ಮಿಬ್ಬರನ್ನ ಮಿಸ್ ಮಾಡಿಕೊಳ್ಳುತ್ತಿಲ್ಲ. ಅವನ ತಂದೆ ಬಂದಾಗ ಅವರ ಜೊತೆ ಹೊರಗೆ ಹೋಗುತ್ತಾನೆ. ನಾನು ಒಬ್ಬ ತಾಯಿಯ ಪ್ರೀತಿಯನ್ನ ಮಾತ್ರ ಕೊಡಬಲ್ಲೆ, ತಂದೆಯ ಪ್ರೀತಿ ಕೊಡಲು ಸಾಧ್ಯವಿಲ್ಲ.
ಅದು ಅವನಿಗೆ ಅವರಪ್ಪನ ಮುಖೇನವೇ ಸಿಗುತ್ತಿದೆ. ನಮ್ಮಿಬ್ಬರ ನಡುವಿನ ಸಮಸ್ಯೆಯಿಂದ ದೂರವಾಗಿದ್ದೇವೆ ಮತ್ತು ಅದು ನನ್ನ ಮಗನ ಮೇಲೆ ಪರಿಣಾಮ ಬೀರಬಾರದು ಅಂತ ನಾನು ಬಯಸುತ್ತೇನೆ ಅಂತ veena nair ಹೇಳಿಕೊಂಡಿದ್ದಾರೆ. ನೋಡಿದ್ರಲ್ಲ, ಮಲಯಾಳಂನ ಖ್ಯಾತ ಸೀರಿಯಲ್ ನಟಿ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಅವರ ಪತಿಗೆ ಡಿವೋರ್ಸ್ ಕೊಡೋದಕ್ಕೆ ಮುಂದಾಗಿದ್ದಾರೆ. ಸಾಕಷ್ಟು ಕಾರಣಗಳಂತೂ ಇದ್ದೇ ಇರ್ತವೆ, ವೈಯಕ್ತಿಕ ಕಾರಣಗಳು ಸಹಜವಾಗಿ ಕುಟುಂಬ ಅಂತ ಅಂದಾಗ. ಅವರು ಕೂಡ ಬಹಳ ಕ್ಯಾಶುವಲ್ ಆಗಿ ಹೇಳಿದ್ದಾರೆ, ನನ್ನ ಮಗನಿಗೋಸ್ಕರ ನಾವು ಸ್ವಲ್ಪ ಚೆನ್ನಾಗಿದ್ವಿ, ಅದಾದ ನಂತರ ಯಾಕೋ ಸೆಟ್ ಆಗಲಿಲ್ಲ, ದೂರ ಆಗಿದ್ದೀವಿ. ಆದರೆ ನಮ್ಮ ಮಗ ತಂದೆಯ ಬಳಿಯೂ ಹೋಗ್ತಾರೆ ಹೋಗ್ತಾನೆ, ನನ್ನ ಬಳಿಯೂ ಕೂಡ ಇರ್ತಾನೆ ಅಂತ ಹೇಳಿ. ಒಟ್ಟಾರೆ ಕಾರಣ ಅಂತೂ ಇದುವರೆಗೂ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಕಾದ್ ನೋಡೋಣ, ಮುಂದಿನ ದಿನಗಳಲ್ಲಿ ಇದಕ್ಕೆ ಏನಾದರೂ ಸ್ಪಷ್ಟನೆಯನ್ನ ನೀಡ್ತಾರಾ ಆ ನಟಿ ಅಂತ ಹೇಳಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.